ಯಾಕೆ ಯಾರು ವೀಡಿಯೋಸ್ಗಳನ್ನ ನೋಡ್ತಿಲ್ಲ? Hi guys, hello guys, hi guys ಅಂತ ಅಂದ್ಕೊಂಡೇನೆ ಯೂಟ್ಯೂಬಲ್ಲಿ ಲಕ್ಷ ಲಕ್ಷ ದುಡಿತಿದ್ದಾರೆ. ಅಂಥವ್ರಿಗೆಲ್ಲನೂ ಸಹ ಪ್ರೋತ್ಸಾಹ ಕೊಡ್ತೀರಾ. ಯಾಕೆ ಯಾರು ವೀಡಿಯೋಸ್ಗಳನ್ನ ನೋಡ್ತಿಲ್ಲ? ಯಾಕೆ ರೀಚ್ ಆಗ್ತಿಲ್ಲ ಅಂತ ಗೊತ್ತಾಗ್ತಿಲ್ಲ. ಯಾಕ್ರೀ ನೋಡ್ತಿಲ್ಲ ವೀಡಿಯೋಸ್ಗಳನ್ನ? ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to A Kannada T V. ಈ ಒಂದು ಚಾನಲಲ್ಲಿ ನಾನು ಸೀರಿಯಲ್ಸ್ಗಳ ಬಗ್ಗೆ ಅಪ್ಡೇಟ್ಸನ್ನು ಕೊಡ್ತಾ ಇರ್ತೀನಿ. ಅಂದರೆ ಸೀರಿಯಲಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಏನೇನು ಆಯಿತು ಅಂದರೆ ಭಾರ್ಗವಿ L L B serial ಬಗ್ಗೆನೇ ಜಾಸ್ತಿ ನಾನು ಅಪ್ಡೇಟ್ಗಳನ್ನು ಕೊಟ್ಟಿದ್ದೀನಿ. ಸೊ ಇವತ್ತು ಸಹ ಭಾರ್ಗವಿ ಎಲ್ ಎಲ್ ಬಿ ಸೀರಿಯಲ್ಗಳ ಬಗ್ಗೆ ಅಪ್ಡೇಟನ್ನು ಕೊಡೋಕ್ಕೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಬಟ್ ವಿಡಿಯೋ ಶುರುವಾಗೋದಕ್ಕಿಂತ ಮುಂಚೆ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್, ನಿಜಕ್ಕೂ ಫಸ್ಟ್ ಈ ಚಾನಲ್ ಓಪನ್ ಮಾಡಿದಾಗ ಎಷ್ಟು ಪ್ರೋತ್ಸಾಹ ಸಿಕ್ತು ಅಂತಂದರೆ ಎಲ್ಲ videos almost five hundred views, six hundred views, six thousand ವ್ಯೂಸ್ವರೆಗೂ reach ಆಗಿದೆ. ಬಟ್ ಈ ನಡುವೆ ಹಂಡ್ರೆಡ್ ವ್ಯೂಸ್ ಕೂಡ ರೀಚ್ ಆಗ್ತಿಲ್ಲ. ಯಾಕೆ ಯಾಕೆ ರೀಚ್ ಆಗ್ತಿಲ್ಲ ಅಂತ ಗೊತ್ತಾಗ್ತಿಲ್ಲ. ಯಾಕ್ರೀ ನೋಡ್ತಿಲ್ಲ ವಿಡಿಯೋಸ್ಗಳನ್ನ? ನಿಜಕ್ಕೂ ಎಷ್ಟು ಎಫರ್ಟ್ಸ್ಗಳನ್ನು ಹಾಕಿ ವಿಡಿಯೋಸ್ಗಳನ್ನ ಮಾಡ್ತೀರಿ ಗೊತ್ತಾ? ನೋಡಿ, ಅದನ್ನು ನಿಮಗೆ ಅಪ್ಡೇಟ್ ಮಾಡುವಂತಹ, ಫ್ರೀಯಾಗಿ ಅಪ್ಡೇಟ್ ಮಾಡುವಂತಹ ಕೆಲಸನ ನಾನು ಮಾಡ್ತಿದ್ದೀನಿ. ಬಟ್ ನೀವುಗಳು ಯಾರು ವೀಡಿಯೋಸ್ಗಳನ್ನ ನೋಡ್ತಾನೆ ಇಲ್ಲ ಕಣ್ರಿ. ಅವಳು ಯಾರೋ ಕಿಪ್ಪಿ ಅಂತ ಏನೇನೋ ಕೆಲ್ಸಕ್ಕೆ ಬಾರದೇ ಇರೋ ಕಂಟೆಂಟ್ಗಳನ್ನೆಲ್ಲ ಕೊಟ್ಕೊಂಡು ಸುಮ್ಮನೆ ಕಿರ್ಚಾಡ್ತಿರ್ತಾಳೆ. ಅಂಥವ್ರ ವೀಡಿಯೋಸ್ಗಳನ್ನ ಎಲ್ಲ ವೀಡಿಯೋಸ್ಗಳನ್ನೂ ಸಹ ನೋಡ್ತೀರಾ, ಅಂಥವ್ರಿಗೆ ಪ್ರೋತ್ಸಾಹ ಕೊಡ್ತೀರಾ. ಆ್ಯಂಡ್ ಇನ್ಯಾರೋ hi guys, hello guys, hi guys ಅಂತ ಅಂದ್ಕೊಂಡೇನೆ ಯೂಟ್ಯೂಬಲ್ಲಿ ಲಕ್ಷ ಲಕ್ಷ ದುಡಿತಿದ್ದಾರೆ. ಯೂಸ್ಲೆಸ್ ಕಂಟೆಂಟ್ಗಳನ್ನ ಕೊಡ್ತಿರ್ತಾರೆ, ಅಂಥವ್ರಿಗೆಲ್ಲ ಪ್ರೋತ್ಸಾಹನ ಕೊಡ್ತೀರಾ. ಬಟ್ ಏನೋ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಕೈಲಾದಷ್ಟು ಖರ್ಚನ್ನು ಮಾಡ್ಕೊಂಡು ಏನೋ ಒಂದು ಕಂಟೆಂಟ್ ಕೊಡೋಣ, ಏನೋ ಒಂದು ಚಾನಲ್ ಓಪನ್ ಮಾಡಿ ಏನೋ ಒಂದು ಮಾಡೋಣ ಅಂತ ಹೇಳಿ ವೀಡಿಯೋಸ್ಗಳನ್ನ ಮಾಡ್ತಿದ್ರೆ ನಮ್ಮಂಥವ್ರ ವೀಡಿಯೋಗಳನ್ನ ನೀವು ನೋಡಲ್ಲ. ಯಾಕೆ ಅಂತಂದರೆ ತುಂಬ ಡೀಸೆಂಟಾಗಿ ಸ್ಟಾರ್ಟ್ ಮಾಡ್ತೀರಲ್ಲ ಈ ಒಂದು ವಿಡಿಯೋನ. ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? Welcome to our A Kannada T V ಅಂತ ಹೇಳಿ ಒಂದು ಡೀಸೆಂಟ್ ರೀತಿನಲ್ಲಿ ಸ್ಟಾರ್ಟ್ ಮಾಡ್ತೀನಲ್ಲ ವಿಡಿಯೋನ. ಅದಕ್ಕೆ ನೀನು ನಮ್ಮಂಥವ್ರ ವಿಡಿಯೋಗಳನ್ನ ನೋಡಲ್ಲ ಅಂತ ಅನ್ಸುತ್ತೆ. ಸುಮ್ಮನೆ ಕಿರ್ಚಾಡ್ಕೊಂಡು ಬೇಡದೇ ಇರುವಂಥದ್ದೆಲ್ಲ ಮಾತಾಡ್ಕೊಂಡಿರ್ತಾರಲ್ಲ, ಅಂಥವ್ರ ವಿಡಿಯೋಗಳನ್ನೇ ನೀವು ನೋಡೋದು ಅಂತ ಅನ್ಸುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ, ನೋಡೋಣ. ಇದೇ ರೀತಿ ನನ್ನ ಪ್ರಯತ್ನನ ನಾನು ಕೊಡ್ತಾನೆ ಇರ್ತೀನಿ. ನಿಮಗೆ ವಿಡಿಯೋಸ್ ನೋಡಬೇಕು ಅಂತ ಅನ್ಸಿದ್ರೆ ನೋಡಿ, ಇಲ್ಲಾಂದರೆ ವಿಡಿಯೋಸ್ನ ಸ್ಕಿಪ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇವತ್ತು ಭಾರ್ಗವಿ ಎಲ್ ಎಲ್ ಬಿ ಸಂಚಿಕೆಯಲ್ಲಿ ಏನೇನಾಗುತ್ತೆ ಅಂತ ನೋಡೋದಾದರೆ, ಇಲ್ಲಿ ಅಂತೂ ಇಂತೂ ಕಡೆಗೂ ಜೆ ಪಿ ಪಾಟೀಲ್ ಅಂದ್ಕೊಂಡಾಗೇನೆ ರಿತು ಮತ್ತು ವಿಕ್ಕಿ ಮದುವೆ ನಡೆದೇ ಹೋಯಿತು. ಭಾರ್ಗವಿ ಮಂಟಪಕ್ಕೆ ಬರೋ ಟೈಮ್ಗೆ ವಿಕ್ಕಿ ರಿತು ಕುತ್ತಿಗೆಗೆ ತಾಲಿ ಕಟ್ಬಿಟ್ಟಿರ್ತಾನೆ. ಈ ಕಡೆ ಮದುವೆ ಮುಗ್ದಿದೆ, ಬಟ್ ವಿಕ್ಕಿನ ಅರೆಸ್ಟ್ ಮಾಡ್ಕೊಂಡು ಹೋಗಿದ್ದಾರೆ. ಆ್ಯಂಡ್ ಈ ಕಡೆ ಅರ್ಜುನ್ ಭಾರ್ಗವಿ ಮೇಲೆ ತುಂಬಾನೇ ಕೋಪ ಮಾಡ್ಕೊಂಡಿದ್ದಾನೆ. ಆ್ಯಂಡ್ ಈ ಕಡೆ ಶಕ್ತಿ ಪ್ರಸಾದ್ ಜೆ ಪಿ ಪಾಟೀಲ್ ಮೇಲೂ ಕೂಡ ತುಂಬಾನೇ ಕೋಪ ಮಾಡ್ಕೊಂಡಿದ್ದಾನೆ ಅಂತ ಹೇಳ್ಬೋದು. ಶಕ್ತಿ ಪ್ರಸಾದ್ ಹತ್ರ ಜೆ ಪಿ ಪಾಟೀಲ್ ಅವರು ಹೋಗಿ ಕೇಳ್ಕೊತಿದ್ದಾರೆ, ಪ್ಲೀಸ್ ನನ್ನನ್ನು ನಂಬು, ಇಷ್ಟೆಲ್ಲ ಇವಳು ಮಾಡ್ತಾಳೆ ಭಾರ್ಗವಿ, ಈ ರೀತಿ ಎಲ್ಲ ಮಾಡ್ತಿದ್ದಾಳೆ ಅಂತ ನನಗೆ ಗೊತ್ತೇ ಇರಲಿಲ್ಲ, ಅವಳು ಕೇಸ್ ನಡೆಸೋದೇ ಬಿಟ್ಬಿಟ್ಟಿದ್ದಾಳೆ ಅಂತ ಅನ್ಕೊಂಡಿದ್ದೆ, ಪ್ಲೀಸ್ ನನ್ನ ನಂಬು, ನನಗೊಂದು ಸ್ವಲ್ಪ ದಿವಸ ಟೈಮ್ ಕೊಡು, ನಾನು ಎಲ್ಲನೂ ಸಹ ಸರ್ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಶಕ್ತಿ ಪ್ರಸಾದ್ ಹತ್ರ ಜೆ ಪಿ ಪಾಟೀಲ್ ಅವರು ಕೇಳ್ಕೊತಿದ್ದಾರೆ. ಬಟ್ ಶಕ್ತಿ ಪ್ರಸಾದ್ ಅಂತೂ ಈ ಬಾರಿ ಚಾನ್ಸ್ ಕೊಡೋದಕ್ಕೆ ರೆಡಿನೇ ಇಲ್ಲ. ಯಾಕೆ ಅಂತಂದರೆ ಶಕ್ತಿ ಪ್ರಸಾದ್ ತುಂಬ ಸತಿ ಮೋಸ ಹೋಗಿದ್ದಾನೆ. ಸೊ ಅದಕ್ಕೋಸ್ಕರ ಅವನು ಹೇಳ್ತಿದ್ದಾನೆ, ನಿನ್ನ ಮಾತನ್ನು ನಂಬಿಟ್ಟು ಇಷ್ಟು ದಿವಸ ನಿನ್ನ ಸ್ನೇಹಕ್ಕೆ ಬೆಲೆ ಕೊಟ್ಟು ನಾನು ನಿನ್ನನ್ನು ನಂಬ್ತಿದ್ದೆ, ನಿನ್ನ ಮಾತನ್ನು ನಂಬಿದ್ರಿಂದ ನನ್ನ ಮಗನ ಜೀವನನೂ ಸಹ ಹಾಳಾಯಿತು, ನನ್ನ ಮಗಳ ಜೀವನನೂ ಸಹ ಹಾಳಾಯಿತು. ಸೊ ಇನ್ನು ಮುಂದೆ ನಾನು ಯಾರ ಮಾತನ್ನು ಸಹ ನಂಬೋದಿಲ್ಲ, ಇಡೀ ಪ್ರಪಂಚದಲ್ಲಿ ಬೇರೆ ಲಾಯರ್ ಇಲ್ಲ ಅಂತ ಹೇಳಿ ನಾನು ನಿನ್ನನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದಿಲ್ಲ, ನಮ್ಮ ಸ್ನೇಹಕ್ಕೆ ಬೆಲೆ ಕೊಟ್ಟು ಮಾತ್ರ ನಾನು ನಿಮ್ಮನ್ನು ಲಾಯರ್ ಆಗಿ ಈ ಕೇಸ್ ನಡೆಸೋದಕ್ಕೆ ಸೆಲೆಕ್ಟ್ ಮಾಡ್ಕೊಂಡಿದ್ದೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಪ್ರಪಂಚದಲ್ಲಿ ನನಗೆ ತುಂಬ ಜನ ಲಾಯರ್ ಸಿಗ್ತಾರೆ. ನನ್ನ ಮಗನ ಹೇಗೆ ಉಳಿಸ್ಕೋಬೇಕು ಅಂತ ಹೇಳಿ ನನಗೆ ಗೊತ್ತಿದೆ, ಬಟ್ ನಿಮ್ಮನ್ನು ಯಾರನ್ನೂ ಸಹ ನಾನು ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ಶಕ್ತಿ ಪ್ರಸಾದ್ ತುಂಬಾನೇ ಕೋಪ ಮಾಡಿಕೊಂಡು ಅಲ್ಲಿ ಮಂಟಪದಿಂದ ಹೊರಡ್ತಾನೆ. ಆ್ಯಂಡ್ ಈ ಕಡೆ ಅರ್ಜುನ್ ಮತ್ತು ಭಾರ್ಗವಿ ಒಂದು ಕಾನ್ವರ್ಸೇಷನ್ ಶುರುವಾಗುತ್ತೆ. ಭಾರ್ಗವಿ ಅರ್ಜುನ್ ಹತ್ರ ಕೇಳ್ಕೊತಿರ್ತಾನೆ, ನನಗೆ ರಿತು ಪ್ರೆಗ್ನೆಂಟ್ ಇರುವಂತಹ ವಿಚಾರ ಗೊತ್ತಿರಲಿಲ್ಲ ಅರ್ಜುನ್ ಅಂತ ಹೇಳ್ತಿರ್ತಾರೆ. ಬಟ್ ಅರ್ಜುನ್ ಮಾತ್ರ ಕನ್ವಿನ್ಸ್ ಆಗೋದಕ್ಕೆ ರೆಡಿನೇ ಇರೋದಿಲ್ಲ. ಅರ್ಜುನ್ ಹೇಳ್ತಿರ್ತಾನೆ, ಏನ್ರಿ ಸತ್ತಿರೋ ಸಂಧ್ಯಾಗ ನ್ಯಾಯ ಕೊಡಿಸ್ತೀನಿ ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿ ಬದುಕಿರುವಂತಹ ನನ್ನ ತಂಗಿಗೆ ಅನ್ಯಾಯ ಮಾಡಿಬಿಟ್ರಲ್ರಿ, ಅವಳನ್ನ ಬೀದಿಗೆ ತಂದ್ಬಿಟ್ರಲ್ರಿ ನೀವು ಅಂತ ಹೇಳಿ ಅರ್ಜುನ್ ಭಾರ್ಗವಿ ಮೇಲಂತೂ ತುಂಬಾನೇ ಸೆಟ್ ಮಾಡ್ಕೊಂಡಿರ್ತಾನೆ. ಆ್ಯಂಡ್ ಭಾರ್ಗವಿನೂ ಹೇಳ್ತಾನೆ ಇರ್ತಾಳೆ, ನಾನು ಈ ಮದುವೆನ ನಿಲ್ಸೋದಕ್ಕೆ ತುಂಬ ಸತಿ ಪ್ರಯತ್ನ ಪಟ್ಟೆ, ಬಟ್ ನೀವು ಯಾರು ನನ್ನ ಮಾತನ್ನ ಕೇಳಲೇ ಇಲ್ಲ, ಇವಾಗ ಈ ರೀತಿ ಕಿರ್ಚಾಡಿದ್ರೆ ನಾನೇನು ಮಾಡಲಿ ಅಂತ ಹೇಳಿ ಭಾರ್ಗವಿ ಕೂಡ ಅರ್ಜುನ್ ಮೇಲೆ ಕಿರ್ಚಾಡ್ತಾಳೆ. ಆ್ಯಂಡ್ ಭಾರ್ಗವಿ ಒಂದು ಪಾಯಿಂಟನ್ನು ಹೇಳ್ತಾಳೆ, ಇಲ್ಲಿ ರಿತುನ ಮುಂದೆ ಇಟ್ಕೊಂಡು ಇವರೆಲ್ಲರೂ ಸಹ ನಿಮ್ಮನ್ನ ಫೂಲ್ ಮಾಡ್ತಿದ್ದಾರೆ ಅಂತ ಹೇಳಿ ನನಗನ್ನಿಸ್ತಿದೆ, ರಿತು ಪ್ರೆಗ್ನೆಂಟೇ ಅಲ್ಲ ಅಂತ ಅನ್ಸುತ್ತೆ, ರಿತುನ ಮುಂದೆ ಇಟ್ಕೊಂಡು ಇವರೆಲ್ಲ ಆಟ ಆಡ್ತಿರ್ಬೋದಲ್ಲ ಅಂತ ಹೇಳಿ ಭಾರ್ಗವಿ ಅರ್ಜುನ್ ಹತ್ರ ಹೇಳ್ತಾಳೆ. ಬಟ್ ಅರ್ಜುನ್ ಭಾರ್ಗವಿಗೆ ಹೊಡಿಯೋದಕ್ಕೆ ಹೋಗ್ಬಿಡ್ತಾನೆ. ಒಂದು ಹೆಣ್ಣು ಪ್ರೆಗ್ನೆಂಟ್ ಅನ್ನುವಂತಹ ವಿಚಾರವಾಗಿ ಯಾರ್ರೀ ನಾಟಕ ಆಡೋದಕ್ಕೆ ಸಾಧ್ಯ? ಅದರಲ್ಲೂ ನನ್ನ ತಂಗಿ ಈ ರೀತಿ ಮಾಡ್ತಾಳೆ ಅಂತ ಅದು ಹೇಗ್ರಿ ಅನ್ಕೊಂಡ್ರಿ? ನಿಮಗೆ ರಿತು ಮೇಲೆ ಎಷ್ಟು ದ್ವೇಷ ಇದೆ ಅನ್ನೋದು ನನಗೆ ಇವಾಗಲೇ ಗೊತ್ತಾಗ್ತಿರೋದು. ಆ ವಿಕ್ಕಿದು ಏನು ತಪ್ಪಿಲ್ಲ, ಸಂಧ್ಯಾನ ಈ ಪ್ರಪಂಚದಿಂದ ಹೊರಗಡೆ ಕಳ್ಸೋದಕ್ಕೆ ವಿಕ್ಕಿ ಪಾತ್ರ ಏನೂ ಇಲ್ಲ ಅಂತ ಹೇಳಿ ನಮ್ಮ ಅಪ್ಪ ನನ್ನ ಹತ್ರ ಆಲ್ರೆಡಿ ಕ್ಲಾರಿಫೈ ಮಾಡಿದ್ದಾರೆ, ಎಲ್ಲ ಸಾಕ್ಷಿ ಸಮೇತ ನನಗೆ ತೋರಿಸಿದ್ದಾರೆ. ಇದೆಲ್ಲ ಆದ್ಮೇಲೆ ನಾನು ಮದುವೆ ಮಾಡ್ಸೋದಕ್ಕೆ ಹೋಗಿದ್ದು. ಬಟ್ ನೀವು ಅದು ಹೇಗ್ರಿ ಒಂದು ಎರಡೋ ಮೂರೋ ಸಾಕ್ಷಿನ ತಂದ್ಬಿಟ್ಟು ವಿಕ್ಕಿನೇ ಸಂಧ್ಯಾ ಸಾವಿಗೆ ಕಾರಣ, ವಿಕ್ಕಿನೇ ಸಂಧ್ಯಾ ಸಾವಿಗೆ ಕಾರಣ ಅಂತ ಹೇಳ್ತಿದ್ದೀರಾ, ಅದು ಹೇಗ್ರಿ ನಂಬ್ಲಿ ನಿಮ್ಮ ಮಾತನ್ನ ನಾನು ಅಂತ ಹೇಳಿ ಅರ್ಜುನ್ ಕೂಡ ಭಾರ್ಗವಿ ಮೇಲೆ ಎಗರಾಡ್ತಾನೆ. ಆ್ಯಂಡ್ ಅರ್ಜುನ್ ತುಂಬಾನೇ ಕೋಪ ಮಾಡ್ಕೊಂಡಿರ್ತಾನೆ. ಒಂದಷ್ಟು ದಿವಸ ಆದಮೇಲೆ ನೀವು ನಿಮ್ಮ ಲಾ ಪ್ರಾಕ್ಟೀಸ್ನ ಮುಂದುವರಿಸ್ಬೋದು, ಈ ಕೇಸ್ನ ಮುಂದುವರಿಸ್ಬೋದು, ಬಟ್ ಎಲ್ಲವೂ ಸಹ ಸ್ವಲ್ಪ ದಿವಸ ಸರು ಹೋಗ್ಲಿ ಬಿಟ್ಬಿಡಿ ಅಂತ ನಾನು ಹೇಳಿದ್ದೆ ಎಲ್ಲ, ಯಾಕ್ರಿ ಬಿಟ್ಟಿಲ್ಲ ಅಂತ ಹೇಳಿ ಆ ಭಾರ್ಗವಿ ಮೇಲೆ ತುಂಬಾನೇ ಕೋಪ ಮಾಡ್ಕೊಂಡಿರ್ತಾರೆ. ಆ್ಯಂಡ್ ಈ ಕಡೆ ರಿತು ಅಂತೂ ತುಂಬ ಅಳ್ತಾ ಇರ್ತಾಳೆ ಮನೆಯಲ್ಲಿ. ಮನೆಯಲ್ಲಿ ಅವಳು ಅಳ್ಬೇಕಾದ್ರೆ ಅವ್ರ ತಾಯಿ ಬರ್ತಾಳೆ. ಅವ್ರ ತಾಯಿ ಬಂದ್ಬಿಟ್ಟು ಅವಳು ಅಳ್ತಿರೋದನ್ನ ನೋಡಿ ಪಾಪ ಅವಳಿಗೆ ತಡ್ಕೊಳೋದಕ್ಕೆ ಆಗೋದಿಲ್ಲ ರುದ್ರನ್ಗೆ. ಅವಳು ಹೇಳ್ತಾಳೆ, ಸಮಾಧಾನ ಮಾಡ್ಕೊಳಮ್ಮ, ನಿನ್ನ ಪರಿಸ್ಥಿತಿನ ನಾನು ಅರ್ಥ ಮಾಡ್ಕೋಬೋದು, ಪ್ಲೀಸ್ ಸಮಾಧಾನ ಮಾಡ್ಕೊ. ನೀನು ಈ ಟೈಮಲ್ಲಿ ಇಷ್ಟೆಲ್ಲ ಅಳ್ತಿದ್ರೆ ನಿನ್ನ ಮಗುಗೂ ಕೂಡ ಎಫೆಕ್ಟ್ ಆಗುತ್ತೆ, ನಿನ್ನ ಆರೋಗ್ಯದ ಮೇಲೂ ಕೂಡ ಎಫೆಕ್ಟ್ ಆಗುತ್ತೆ, ಪ್ಲೀಸ್ ಸಮಾಧಾನ ಮಾಡ್ಕೊ ಅಂತ ಹೇಳಿ ಇಲ್ಲಿ ರುದ್ರ ಅವಳಿಗೆ ಕನ್ವಿನ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತಿರ್ತಾಳೆ. ಆ್ಯಂಡ್ ಅವಳು ಮತ್ತೊಂದನ್ನು ಸಹ ಕೇಳ್ತಾಳೆ, ರಿತು ನಿನಗೆ ವಿಕ್ಕಿ ಬಗ್ಗೆ ಎಲ್ಲ ಗೊತ್ತಿದೆ ಅಲ್ಲ, ವಿಕ್ಕಿ ಈ ವಿಚಾರದಲ್ಲಿ ಏನೂ ತಪ್ಪು ಮಾಡಿಲ್ಲ ಅನ್ನೋದು ನಿನಗೆ ಗೊತ್ತಿದೆಯಾ? ಅಕಸ್ಮಾತ್ ಅವನೇನಾದರೂ ತಪ್ಪು ಮಾಡಿಬಿಟ್ಟಿದ್ರೆ ಪ್ಲೀಸ್ ಹೇಳ್ಬಿಡೆ ಅಂತ ಹೇಳಿ ರುದ್ರ ಅಲ್ಲಿ ರಿತು ಹತ್ರ ಕೇಳ್ತಾಳೆ. ಅದೇ ಟೈಮ್ಗೆ ಬೃಂದ ಬರ್ತಾಳೆ. ಬೃಂದ ಬಂದ್ಬಿಟ್ಟು ಹೇಳ್ತಾಳೆ, ಚಿಕ್ಕತ್ತೆ ನಿಮ್ಗೇನು ಬುದ್ಧಿ ಇದೆಯೋ ಇಲ್ವೋ, ಇಂತಹ ಟೈಮಲ್ಲಿ ಬಂದ್ಬಿಟ್ಟು ರಿತು ಹತ್ರ ಈ ರೀತಿ ಕೇಳ್ತಿದ್ದೀರಲ್ಲ, ನಿಮ್ಗೇನು ಒಂಚೂರು ಬುದ್ಧಿನೇ ಇಲ್ಲ ಅಂತ ಅನ್ಸುತ್ತೆ. ಇಷ್ಟು ದಿವಸ ಭಾರ್ಗವಿ ನಿಮ್ಮ ಹತ್ರ ಇದ್ದಿದ್ದು, ಭಾರ್ಗವಿ ಆಡಿದ ಎಲ್ಲವೂ ಸಹ ನಾಟಕ, ಅವಳಿಗೆ ವಿಕ್ಕಿ ಮೇಲೆ ತುಂಬಾನೇ ದ್ವೇಷ ಇದೆ, ಅದಕ್ಕೋಸ್ಕರ ಅವಳು ಈ ರೀತಿ ಮಾಡಿದ್ಲೇ ಹೊರತು ವಿಕ್ಕಿ ಯಾವುದೇ ರೀತಿಯಾದಂತಹ ತಪ್ಪು ಮಾಡಿಲ್ಲ ಅಂತ ಹೇಳಿ ಬೃಂದ ಇಲ್ಲಿ ಹೇಳ್ತಾಳೆ. ಆ್ಯಂಡ್ ರುದ್ರ ಕೂಡ ಅದನ್ನು ನಂಬೋದಕ್ಕೆ ತಯಾರಿದಿ ಇರೋದಿಲ್ಲ. ಬಟ್ ರುದ್ರ ಏನಂತ ಹೇಳ್ತಾಳೆ ಅಂದರೆ, ಅಕಸ್ಮಾತ್ ವಿಕ್ಕಿ ಈ ತಪ್ಪು ಮಾಡಿದರೆ ಅಂಥವನ ಜೊತೆ ನಾನು ನನ್ನ ಮಗಳನ್ನ ಕಳ್ಸೋದಕ್ಕೆ ಹೇಗೆ ಸಾಧ್ಯ, ಅದಕ್ಕೋಸ್ಕರ ನಾನು ಕೇಳ್ತಿದ್ದೀನಿ, ಹೇಳೆ ವಿಕ್ಕಿ ಏನಾದರೂ ತಪ್ಪು ಮಾಡಿದಾನ, ಹೇಳೆ ಹೇಳೆ ಅಂತ ಅಂತಿರ್ತಾಳೆ. ಅಷ್ಟರಲ್ಲಿ ಅವಳು ಹೇಳ್ತಾಳೆ, ಬೃಂದ ಹೇಳ್ತಾಳೆ, ಚಿಕ್ಕತೆ ಒಂಚೂರು ಯೋಚನೆ ಮಾಡಿ ನೋಡಿ, ಅಕಸ್ಮಾತ್ ವಿಕ್ಕಿನೇ ಈ ತಪ್ಪನ್ನು ಮಾಡಿದಿದ್ರೆ ಅವನ್ನ ಅರೆಸ್ಟ್ ಮಾಡೋದಕ್ಕೆ ಇಷ್ಟು ದಿವಸ ಬೇಕಾಗಿರಲಿಲ್ಲ. ಆ್ಯಂಡ್ ಇನ್ನು ಅವನ್ನ ಅರೆಸ್ಟ್ ಮಾಡೋದಕ್ಕೆ ಅವನ ಮದುವೆ ಆಗೋ ದಿವಸನೇ, ಅದು ಸಹ ಮುಹೂರ್ತದ ಟೈಮ್ಗೆ ಬಂದು ಅವನ್ನ ಅರೆಸ್ಟ್ ಮಾಡಿಸಿದ್ದಾಳೆ ಅಂತಂದರೆ ಅವಳಿಗೆ ವಿಕ್ಕಿ ಮೇಲೆ ದ್ವೇಷ ಎಷ್ಟಿದೆ ಅನ್ನೋದು ನೀವೇ ಅರ್ಥ ಮಾಡ್ಕೊಳ್ಳಿ. ಸ್ವಲ್ಪ ಬುದ್ಧಿ ಉಪಯೋಗಿಸಿ ಯೋಚನೆ ಮಾಡಿ. ಅವಳು ಎಲ್ಲರನ್ನೂ ಸಹ ಎಲ್ಲರ ಹತ್ರನೂ ಸಹ ತಾನು ಒಳ್ಳೆಯವಳು ಅಂತ ಹೇಳಿ ನಮ್ಮ ಮನೆಗೆ ಬಂದು ನಮ್ಮೆಲ್ಲರ ಮೇಲೂ ಸಹ ಸೇಡ್ ತೀರ್ಸ್ಕೊಂಡಿದ್ದಾಳೆ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿ ಭಾರ್ಗವಿ ಮೇಲೆ ಇಲ್ಲ ಸಲ್ಲದ ನೆಗೆಟಿವ್ ಪಾಯಿಂಟ್ಸ್ನೆಲ್ಲ ರುದ್ರ ಹತ್ರ ಹೇಳ್ತಾಳೆ. ಆ್ಯಂಡ್ ರುದ್ರನೂ ಕೂಡ ಅದನ್ನೆಲ್ಲವನ್ನು ಸಹ ನಂಬ್ತಾಳೆ. ನಂಬಿಟ್ಟು ಏನೇ ಆದರೂ ಭಾರ್ಗವಿನ ಈ ಮನೆಯಲ್ಲಿ ಇರೋದಕ್ಕೆ ನಾನು ಬಿಡೋದಿಲ್ಲ, ಇವತ್ತು ಈ ಮನೆಯಲ್ಲಿ ಒಂದು ಅವಳು ಇರಬೇಕು ಇಲ್ಲ ನಾನು ಇರಬೇಕು ಅಂತ ಹೇಳಿ ಅವಳು ಅಣ್ಣನ ಹತ್ರ ಅಂದರೆ ಜೆ ಪಿ ಪಾಟೀಲ್ ಅವ್ರ ಹತ್ರ ಇವಾಗಲೇ ನಾನು ಮಾತಾಡ್ತೀನಿ ಅಂತ ಹೇಳಿ ಕೆಳಗಡೆ ಹೋಗ್ತಾಳೆ. ಅಷ್ಟರಲ್ಲಿ ಭಾರ್ಗವಿ ಮನೆ ಒಳಗಡೆ ಬರ್ತಾಳೆ. ಮನೆ ಒಳಗಡೆ ಬರ್ತಿರ್ಬೇಕಾದ್ರೇ ರುದ್ರ ಸ್ಟಾರ್ಟ್ ಮಾಡ್ತಾಳೆ, ನಿಂತ್ಕೋ ಅಲ್ಲಿ, ಏನಕ್ಕೆ ನಮ್ಮ ಮನೆ ಒಳಗಡೆ ಬರ್ತಿದ್ಯಾ, ಏನಕ್ಕೆ ಇಷ್ಟೆಲ್ಲ ಮಾಡಿದೆ, ನನ್ನ ಮಗಳ ಲೈಫ್ನ ಏನಕ್ಕೆ ನೀನು ಹಾಳು ಮಾಡಿದೆ ಅಂತ ಹೇಳಿ ಕೇಳೋದಕ್ಕೆ ಶುರು ಮಾಡ್ತಾಳೆ. ಆ್ಯಂಡ್ ಭಾರ್ಗವಿ ಮೇಲೆ ಆ ಮನೇಲಿ ಇರೋರು ಎಲ್ಲರೂ ಸಹ ತಿರುಗಿ ಬಿದ್ದಿದ್ದಾರೆ ಅಂತಲೇ ಹೇಳ್ಬೋದು. ಭಾರ್ಗವಿ ಮೇಲೆ ಅಷ್ಟೆಲ್ಲ ಕಿರ್ಚಾಡ್ತಿದ್ದಾರೆ ಎಲ್ಲರೂ ಸಹ. ರುದ್ರ ಆಗಿರ್ಬೋದು, ರುದ್ರ ಅವರ ಗಂಡ ಆಗಿರ್ಬೋದು, ಮೀನ್ಸ್ ರಿತು ಅವರ ತಂದೆ, ಭಾರ್ಗವಿ ಅವ್ರು ಚಿಕ್ಕು ಚಿಕ್ಕು ಅಂತ ಏನು ಕರಿತಿದ್ರು ಅವರಾಗಿರ್ಬೋದು, ಎಲ್ಲರೂ ಸಹ ಕಿರ್ಚಾಡೋದಕ್ಕೆ ಶುರು ಮಾಡಿದ್ದಾರೆ. ನನ್ನ ಮಗಳು ನಿನ್ಗೆ ಏನು ತೊಂದರೆ ಕೊಟ್ಟಿದ್ಲು, ನನ್ನ ಮಗಳ ಮೇಲೆ ಏನಕ್ಕೆ ದ್ವೇಷ ತೀರಿಸ್ಕೊಂಡೆ ಅಂತ ಹೇಳಿ ಕಿರ್ಚಾಡ್ತಿದ್ದಾರೆ. ಬಟ್ ಭಾರ್ಗವಿ ಅದನ್ನು ಕ್ಲಾರಿಫೈ ಮಾಡ್ತಾನೆ ಬರ್ತಿದ್ದಾಳೆ, ಅಂತಹ ಹುಡುಗನ ಜೊತೆ ಮದುವೆ ಬೇಡ ಅಂತ ಹೇಳಿ ನಾನು ಸಾಕಷ್ಟು ಬಾರಿ ನಿಮ್ಮನ್ನೆಲ್ಲರ ಹತ್ರನೂ ಸಹ ಬೇಡ್ಕೊಂಡೆ, ಬಟ್ ನೀವು ಕಡೆಗೂ ಮದುವೆ ಮಾಡಿಸೇ ಬಿಟ್ರಿ, ಇದರಲ್ಲಿ ನಂದೇನೂ ತಪ್ಪಿಲ್ಲ, ತಪ್ಪೆಲ್ಲ ಇರೋದು ನಿಮ್ಮದೇ ಅಂತ ಹೇಳಿ ಇಲ್ಲಿ ಭಾರ್ಗವಿ ಹೇಳ್ತಿದ್ದಾಳೆ. ಅಷ್ಟರಲ್ಲಿ ಜೆ ಪಿ ಪಾಟೀಲ್ ಬರ್ತಾರೆ, ನನ್ನ ಮನೆಗೆ ಬಂದು ಈ ರೀತಿ ಮಾತಾಡೋದಕ್ಕೆ ಹೇಗೆ ಸಾಧ್ಯ, ಹೋಗ್ತಾ ಇರ್ಬೇಕು ಈ ಮನೆಯಿಂದ ಅಂತ ಹೇಳಿ ಜೆ ಪಿ ಪಾಟೀಲ್ ಭಾರ್ಗವಿ ಮನೆಯಿಂದ ಹೊರಗಡೆ ಹೋಗು ಅಂತ ಹೇಳ್ತಾರೆ. ಬಟ್ ಭಾರ್ಗವಿ ಹೇಳ್ತಾರೆ, ನಾನಿವಾಗ ಲಾಯರ್ ಆಗಿ ಈ ಮನೆಗೆ ಬಂದಿಲ್ಲ, ಅರ್ಜುನ್ ಹೆಂಡತಿಯಾಗಿ ನಾನು ಈ ಮನೆಗೆ ಬಂದಿದ್ದೀನಿ, ಆ್ಯಂಡ್ ನಾನು ಲಾ ಪ್ರಾಕ್ಟೀಸ್ನ ಬಿಟ್ಬಿಡ್ತೀನಿ ಅಂತ ಅದು ಹೇಗೆ ಅಂದ್ಕೊಂಡ್ರಿ ನೀವು, ನೀವು ನಿಜವಾಗ್ಲೂ ಲಾಯರೇನಾ? ನನ್ನ ಉಸಿರಲ್ಲಿ ಲಾ ಅನ್ನೋದು ಬೆರ್ತೋಗಿದೆ, ಯಾರೋ ಕಾಂಜಿ ಪಿಂಜಿ ದುಡ್ಡು ಕೊಟ್ಟು ಅಥವಾ ಎಲ್ಲೋ ದುಡ್ಡು ಸಂಪಾದನೆ ಮಾಡಿ ತಂದು ನಾನು ಲಾ ಪ್ರಾಕ್ಟೀಸ್ ಮಾಡಿ ಓದಿ ಲಾ ಮಾಡಿ ಲಾಯರ್ ಆಗಿರೋಂಥವಳಲ್ಲ, ನಾನು ಕಷ್ಟಪಟ್ಟು ಓದಿ ಎಫರ್ಟ್ಸನ್ನು ಹಾಕಿ ಮೆರಿಟಲ್ಲಿ ಸೀಟ್ ತೊಗೊಂಡು ಲಾಯರ್ ಆಗಿರೋಳು. ಇಷ್ಟೆಲ್ಲ ಕಷ್ಟಪಟ್ಟು ಓದಿ ಲಾಯರ್ ಆದಮೇಲೆ ನಾನು ಲಾ ಪ್ರಾಕ್ಟೀಸ್ ಮಾಡೋದನ್ನು ಬಿಟ್ಬಿಡ್ತೀನಿ ಅಂತ ನೀವು ಅದು ಹೇಗ್ರಿ ಅಂದ್ಕೊಂಡ್ರಿ? ಯಾರೇ ಬಂದು ಹೇಳಿದ್ರು, ನೀವಲ್ಲ ನಿಮ್ಮ ಅಪ್ಪನೇ ಬಂದು ಹೇಳಿದ್ರು ಸಹ ಅಥವಾ ದೇವರೇ ಬಂದು ಹೇಳಿದ್ರು ಸಹ ನಾನು ಲಾ ಪ್ರಾಕ್ಟೀಸ್ ಮಾಡೋದನ್ನು ಬಿಡಲ್ಲ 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 ಅಂತ ಹೇಳಿ ಇಲ್ಲಿ ಭಾರ್ಗವಿ ಹೇಳ್ತಿದ್ದಾಳೆ. ಭಾರ್ಗವಿ ಇಷ್ಟು ಸ್ಟ್ರಾಂಗಾಗಿ ಹೇಳ್ತಿರೋದನ್ನ ಕೇಳಿಸ್ಕೊಂಡು ಎಲ್ರಿಗೂ ಸಹ ತುಂಬಾ ಶಾಕ್ ಆಗ್ತಿದೆ. ಸೊ ಇವತ್ತಿನ ಎಪಿಸೋಡಲ್ಲಿ ಇಷ್ಟೆಲ್ಲ ನಡೆಯುತ್ತೆ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಮೊದಲೇ ತಿಳ್ಕೊಬೇಕು ಅಂತಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much, love you all, take care, bye bye.